Very nicely you analysed. ಇಲ್ಲಿ ಏನಾಗುತ್ತೆ ಅಂತಂದರೆ, the entire media, ಸಾರಿ, ನೀವು ಅವ್ರ ನೆಗೆಟಿವ್ ಇಲ್ಲ ಅಂದರೆ ಯಾವುದೇ ಹತ್ತು ವರ್ಷದ ಸರ್ಕಾರದ ಒಂದು ನೆಗೆಟಿವ್ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ಇದ್ದರೆ ಅವ್ನ ವಿರುದ್ಧ ಲಬ್ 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 ಹೊಡ್ಕೊಂತಾರೆ ಜನ, ಲಬ್ ಲಬ್ ಹೊಡ್ಕೊಂತಾರೆ. ಹತ್ತು ವರ್ಷ ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ವಿರುದ್ಧ ಒಂದು ಎಲ್ಲಿ ಯಾವುದು Debate ಇಲ್ಲ ವಿರುದ್ಧ.
इस सज्जन को क्या तकलीफ है भाई, क्या तकलीफ है इनको?
Santosh Lad ಅವರೇ, ನಿಮಗೆ ಬೇಕಾಗದನ್ನು ನೀವು ಹೇಳೋದಕ್ಕೆ ನಿಮಗೆ ವೇದಿಕೆಗಳಿದ್ದಾವೆ.
ಹೌದು, ಹೌದು.
ಇಲ್ಲಿ ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ.
ಯಾಕೆ ಅಂತಂದರೆ ಸರ್,
ಅಲ್ಲ, ಒಂದು ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ನರೇಂದ್ರ ಮೋದಿ ಲೋಕಸಭೆಯಲ್ಲಿ ತಮ್ಮ ಓಟ್ ತಮಗೆ ಓಟುಗಳನ್ನು ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾದಷ್ಟು ವಿಧಾನಸಭೆಗಳಲ್ಲಿ ತಮ್ಮ ಪಕ್ಷಕ್ಕೆ ಓಟ್ ಹಾಕ್ಸೋದಕ್ಕೆ ಅವ್ರಿಗಾಗಿಲ್ಲ.
ಅದೇ ಹೇಳ್ತಿದ್ದೀನಲ್ಲ ಸರ್,
ನೋ, ಮೋದಿ ಚರಿಷ್ಮಾ ಟಿ ವಿಲಿ ಕಾಣಿಸ್ತಾರೆ ಅನ್ನುವ ಕಾರಣಕ್ಕಾಗಿ bjp ಗೆಲ್ತಾ ಇದೆ ಅನ್ನೋದಾಗಿದ್ರೆ ವಿಧಾನಸಭಾ ಚುನಾವಣೆಗಳನ್ನೆಲ್ಲವೂ ಸಾಲಾಗಿ ಗೆದ್ಕೊಂಡು ಬರ್ಬೋದಾಗಿತ್ತು.
ಅಲ್ಲ ಅದೇ ಸರ್ ಹೇಳ್ತಿರೋದು ಅಲ್ಲಿ ಅದು
ये बड़ी अच्छी बात कही आप।
ಆಯಿತಾ.
ಓಕೆ
ಈಗ ನಮ್ದೇನು ಒಂದು platform sir, my request you, if you want to grind me you can grind me. My fundamental question raise the same thing. In last ten years is there any proper, ಅಂದರೆ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಇಲ್ಲ ಬಿಲ್ಡ್ ಆಯಿತು. ಅವಾಗ ರಾಹುಲ್ ಗಾಂಧಿಯವರು ಅಧಿಕಾರದಲ್ಲಿದ್ದರು ಕೂಡ ಮಾಧ್ಯಮದವ್ರಿಗೆ ಒಬ್ಬರಿಗೂ ಯಾವ ರೀತಿಯಾದ ಕಂಡೀಷನ್ಗಳು ಇರಲಿಲ್ಲ. I am I am telling you very openly, we would have controlled it. You mean to say today central government is not controlling it? You want to say? ಅದು ನೀವು ಹೇಳ್ಬೋದು
ಆಯ್ತು, ಆಮೇಲೆ
ಅಷ್ಟೇ. ನೀವು ಫ್ರೀ ಬಿಡ್ರಲ್ಲ. I am challenging you till today also. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಸಿಸ್ಟಮ್ ವಿರುದ್ಧ ಮಾತಾಡೋಕೆ ಯಾರಿಗೆ ಬಿಡಂಗಿಲ್ಲ ಅಂತಂದ್ಮೇಲೆ ಹೆಂಗೆ ಮತ್ತೆ ಹೆಂಗೆ? Everybody is feeling everything is great, that's how it is feeling is today.
Santosh Lad ಅವರೇ,
प्यारे बच्चों, जो कुछ करना था कर लो, अब्बू आ रहे हैं।
ದಯವಿಟ್ಟು ದಯವಿಟ್ಟು ಅಲ್ಲ, ಒಂದು ಒಂದೇ ನಿಮಿಷ. ಈ ದೇಶದಲ್ಲಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದರು, ಎಮರ್ಜೆನ್ಸಿ ಹೇರಿದರು.
ನೀವು ಸರ್, ಹೌದು
ಎಮರ್ಜೆನ್ಸಿ ಹೇರಿದ ರಾತ್ರಿ ಎಲ್ಲ ನ್ಯೂಸ್ ಪೇಪರ್ನ ಆಫೀಸ್ಗಳಿಗೆ ಕರೆಂಟ್ ಕಟ್ ಮಾಡಲಾಯಿತು.
ಹೌದು
ಅದಾದ ನಂತರ ಇಪ್ಪತ್ತೊಂದು ತಿಂಗಳು ನ್ಯೂಸ್ ಪೇಪರ್ ಪ್ರಿಂಟಿಗೆ ಹೋಗೋದಕ್ಕಿಂತ ಮುಂಚೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಗೆ ತೋರಿಸಿ ಓಕೆ ಮಾಡಿಸಿಕೊಳ್ಳಬೇಕಾಗಿತ್ತು.
ಆಯಿತು,
ಇದು ಓಕೆ ಅಂದ್ರಷ್ಟೇ ಪ್ರಿಂಟ್ ಆಗ್ಬೇಕು news paper, otherwise news paper print ಆಗಲಿಲ್ಲ.
ಹೌದು, Done
Complete control over media.
Done,
ಅದರ ಅರ್ಥ ನೆಕ್ಸ್ಟ್ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಗೆಲ್ಲಬೇಕಾಗಿತ್ತು.
ಸೋತರು,
ಎಷ್ಟು ಹೀನಾಯವಾಗಿ ಸೋತರು ಅಂದ್ರೆ ಸ್ವತಃ ಅವರೇ ಲೋಕಸಭೆ ಚುನಾವಣೆ ಸೋತರು.
ಹೌದು,
ಹಾಂ, ನೀವು ಆ ಲಾಜಿಕ್ ಪ್ರಕಾರ ಮೀಡಿಯಾ ಕಂಟ್ರೋಲ್ನಲ್ಲಿ ಇದ್ದವ್ರು ಗೆಲ್ತಾರೆ, ಮೀಡಿಯಾ ಕಂಟ್ರೋಲ್ನಲ್ಲಿ ಇಟ್ಕೊಂಡವ್ರು ಗೆಲ್ತಾರೆ ಅಂದರೆ ಎಮರ್ಜೆನ್ಸಿ ನಂತರ ಇಂದಿರಾ ಗಾಂಧಿ ದೊಡ್ಡ ಗೆಲುವು ಪಡಿಬೇಕಾಗಿತ್ತು ರೀ.
ಓಕೆ, ಅದೇ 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 ಹೇಳ್ತೇನೆ ಹೇಳ್ತೇನೆ ಒಂದು ನಿಮಿಷ.
ನಿನಗೆ ಫೆರಾರಿ ಇದೆ, ನನಗೆ ಮಾರುತಿ ಕಾರ್ ಕೊಟ್ಟಿದ್ದೀರಿ, ಇದನ್ನ ಒಪ್ಕೊಳ್ರಿ. ಒಬ್ಬನಿಗೆ ಫೆರಾರಿ ಕೊಟ್ಟು ಒಬ್ಬನಿಗೆ ಮಾರುತಿ ಕಾರ್ ಕೊಟ್ಟ ಮೇಲೆ ಹೊಡೆಯಲ್ಲೇ ಸೈಡ್ ಅಂತಂದ್ರೆ ಹೊಡೆಯೋಕ್ಕಾಗಲ್ಲ. ಇದು ಯಾಕೆ ಹಿಂಗೈತೆ ಅಂತಂದರೆ, ನನಗೆ ಅವು ಅಂಬಾಸೆಡರ್ ಇತ್ತು, ನಿನ್ನ ಹತ್ರ ಬುಲೆಟ್ ಗಾಡಿ ಇತ್ತು ಅಂತಂದ್ರೆ ಅದನ್ನ ನಾವೇನು ಮಾಡೋಣ ಈಗ? ಓಕೆ, ಅದಕ್ಕೂ ಬೇರೆ ಒಂದು Debate ಮಾಡೋಣಂತೆ. ಬಟ್ ಇವತ್ತಿನ ಸಿಚುವೇಶನ್ ಫಸ್ಟ್ ಒಪ್ಕೋಬೇಕಾ ಬೇಡ? ಇವತ್ತಿನ ಸಿಚುವೇಶನ್ ಒಪ್ಕೊಳ್ಳೋದೇ ಇಲ್ಲ ನೀವು. ಯಾವಾಗಲೂ Indira Gandhi, Nehru, it will go there only. ಅಲ್ಲ
तू समझा? हाँ। नहीं, तू समझा नहीं।
ನನಗೆ ತುಂಬ ಹಿಂದೆ ಕೇಳಿದ ಒಂದು ಕಥೆ ನೆನಪಾಗುತ್ತೆ.
ಹೇಳಿ,
ಒಬ್ಬ ರಾತ್ರಿ ಹೊತ್ತಿನಲ್ಲಿ ಸ್ಟ್ರೀಟ್ ಲೈಟ್ ಕೆಳಗಡೆ ಏನೋ ಹುಡುಕ್ತಿದ್ನಂತೆ. ಇನ್ನೊಬ್ಬ ಬಂದು ಕೇಳಿದಂತೆ, ಏನು ಹುಡುಕ್ತಿದ್ಯಾ ಅಂತ. ಇಲ್ಲ, ಸೂಜಿ ಬಿದ್ದು ಹೋಗಿದೆ, ಹುಡುಕ್ತಾ ಇದ್ದೀನಿ ನಾನು ಅಂತ.
ನಳ್ಳ ಹುಡುಕ್ತೀನಿ ನಾನು.
ಎಲ್ಲಿ ಎಲ್ಲಿ ಬಿದ್ದೋತು ಅಂತ. ಅಲ್ಲಿ ಬಿದ್ದಿತ್ತು ಅಂದಂತ. ಮತ್ತು ಅಲ್ಲಿ ಯಾಕೆ ಹುಡುಕ್ತಿಲ್ಲ ಅಂದ್ರೆ ಅಲ್ಲಿ ಬೆಳಕಿಲ್ಲ, ಅದಕ್ಕೆ ಅಲ್ಲಿ ಹುಡುಕ್ತಿಲ್ಲ ಅಂತ.
ಮ್ಯೂಸಿಕ್.
ನನಗೆ ಈ ವಾದಗಳನ್ನೆಲ್ಲ ಕೇಳಿಸ್ಕೊಂಡ್ರೆ ಅನ್ನಿಸ್ತಾ ಇರೋದು ಅದು santosh lad ಅವರೇ, ನೀವು ಎಲ್ಲಿ ಕಳ್ಕೊಂಡಿದ್ದೀರಿ ಅಲ್ಲಿ ಹುಡುಕ್ ಹುಡುಕ್ತಿಲ್ಲ, ಎಲ್ಲಿ ಬೆಳಕಿದೆಯೋ ಅಲ್ಲಿ ಹುಡುಕಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ.
ಎದಕ್ಕೆ
I wish you all the best.
ಅಲ್ಲಲ್ಲ, I appreciate. ಅಲ್ಲ, ಇದು ಹೆಂಗಿದೆ ಗೊತ್ತಾ, ಇದೇ ಮಾಸ್ಟರ್ ಮೈಂಡ್ ಅನ್ನೋದು. ಇದು ಇವರು ಕ್ಯಾಂಡಲ್ ತೋರಿಸಿ ಹಿಪ್ನೋಟೈಸ್ ಕೂಡ ಮಾಡಂಗಿಲ್ಲ, ಬರೀ ಮಾತನಾಗೆ ಹಿಪ್ನೋಟೈಸ್ ಮಾಡಿಬಿಡ್ತಾನೆ.
Thank you so much.
Relax and take notes while I take tokes of the marijuana smoke. Throw you in the choke, gun smoke, gun smoke. Biggie Smalls for mayor, the rap slayer, the hooker layer. Motherfucker, say your prayers.